ಪತ್ರಿಕಾ ಭವನ ಎಂದು ನಾಮಫಲಕ ಅಳವಡಿಸಲು ಕಾನೀಪ ಧ್ವನಿ ಆಗ್ರಹ ನಗರಸಭೆ ವತಿಯಿಂದ ಸಿಂಧನೂರು ನಗರದಲ್ಲಿ ನಿರ್ಮಿಸಲ್ಪಟ್ಟ ಪತ್ರಿಕಾ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಟನೆಯ ನಾಮಫಲಕ ಹಾಗೂ ಸದಸ್ಯರ ಯಾದಿಯನ್ನು ಅಳವಡಿಸಿ ಪತ್ರಿಕಾಗೋಷ್ಠಿಗೆ ಚಾರ್ಜ್ ಪಡೆಯುತ್ತಿರುವುದು ಅತ್ಯಂತ ಖಂಡನೀಯ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕು ಅಧ್ಯಕ್ಷ ವೆಂಕಟೇಶ್ ನಾಯಕ್ ಹೇಳಿದ್ದಾರೆ ಈ ಕುರಿತು ಕರ್ನಾಟಕ ಕಾರ್ಮೀರದ ಪತ್ರಕರ್ತರ ಧ್ವನಿ ಸಂಘಟನೆಯ ವತಿಯಿಂದ ಪತ್ರಿಕಾ ಭವನ ಎಂದು ನಾಮಫಲಕ ಅಳವಡಿಸಲು ಒತ್ತಾಯಿಸಿ ಹಮ್ಮಿಕೊಂಡ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿ ನಗರದಲ್ಲಿ ಪತ್ರಿಕಾ ಭವನವು ನಗರಸಭೆ ವತಿಯಿಂದ ನಿರ್ಮಿಸಲ್ಪಟ್ಟಿದೆ ಆದರೆ ತಮ್ಮ ಸಂಘಟನೆಯ ಕಾರ್ಯಾಲಯ ಎನ್ನುವ ರೀತಿಯ ನಾಮಫಲಕ ಹಾಗೂ ಸದಸ್ಯರ ಯಾದಿಯನ್ನ ಅಳವಡಿಸಿ ಇತರೆ ಡಿಜಿಟಲ್ ಮಾಧ್ಯಮ ಹಾಗೂ ಪತ್ರಿಕಾದಾರರಿಗೆ ಸುದ್ದಿಗೋಷ್ಠಿ ನಡೆಸಲು ಅವಕಾಶವನ್ನ ನೀಡಿದೆ ಸುದ್ದಿಗೋಷ್ಠಿಗೆ ಇಂತಿಷ್ಟು ಹಣವನ್ನು ನಿಗದಿ ಮಾಡಿ ಹಣವನ್ನು ಪಡೆಯುತ್ತಿರುವುದು ಸರಿಯಾದ ಕ್ರಮವೇ ಕೂಡಲೇ ಪತ್ರಿಕಾ ಭವನದಲ್ಲಿ ಇತರೆ ಸಂಘಟನೆಯ ನಾಮ ಫಲಕವನ್ನ ತೆರವುಗೊಳಿಸಿ ಮತ್ತು ಇದುವರೆಗೂ ಸುದ್ದಿಗೋಷ್ಠಿಗೆ ಪಡೆದ ಹಣಕಾಸು ಲೆಕ್ಕಪತ್ರವನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸಿ ಸರ್ಕಾರಕ್ಕೆ ಸಲ್ಲಿಸುವ ರೀತಿ ಕ್ರಮ ಒಂದು ವಾರದ ಒಳಗೆ ಕೈಗೊಳ್ಳಬೇಕು ತಪ್ಪಿದರೆ ರಾಜ್ಯಾದ್ಯಂತ ನಮ್ಮ ಸಂಘಟನೆ ಹೋರಾಟ ನಡೆಸುವುದು ಅನಿವಾರ್ಯ ಎಂದು ಎಚ್ಚರಿಕೆಯನ್ನ ನೀಡಿದೆ ನಗರಸಭೆ ಪೌರಾಯುಕ್ತರಿಗೆ ಮನವಿಯನ್ನ ಕೂಡ ಸಲ್ಲಿಸಿದ್ದಾರೆ ಈ ವೇಳೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕು ಸಮಿತಿಯ ಗೌರವ ಸಲಹೆಗಾರ ಶಂಕರ್ ನಾಯಕ ತುರ್ವಿಹಾಳ್ ಪ್ರಧಾನ ಕಾರ್ಯದರ್ಶಿ ಸೈಯದ್ ನವಾಜ್ ಖಜಾಂಚಿ ವಿಜಯಕುಮಾರ್ ಸಹ ಕಾರ್ಯದರ್ಶಿ ಬಸವರಾಜ ಬುಕ್ಕನಹಟ್ಟಿ ಸಂಚಾಲಕ ಗಾನಪ್ಪ ಸೇರಿದಂತೆ ಇತರರು ಹಾಜರಿದ್ದರು ಬ್ಯೂರೋ ರಿಪೋರ್ಟ್ ವೆಂಕಟೇಶ್ ನಾಯಕ್ ಪ್ರಜಾಪ ಒಟ್ಟಿಸಿ ಸಿಂಧನೂರು